ಎಲ್ಲರಿಗೂ ನಮಸ್ಕಾರ. ನೋಡಿ, ನಾನಿಲ್ಲಿ ಒಂದು 15 ಈ ಒಣಗಿದ ಪುನರ್ಪುಳಿಯ ಸಿಪ್ಪೆಗಳನ್ನು ತಗೊಂಡಿದ್ದೇನೆ. ನೋಡಿ, ಈ ಬೇಸಿಗೆಗಾಲದಲ್ಲಿ ಹೇರಳವಾಗಿ ಸಿಗುವಂತಹ ಈ ಪುನರ್ಪುಳಿ ಸಿಪ್ಪೆಯನ್ನು ನಾವು ಒಣಗಿಸಿಟ್ಟುಕೊಂಡ್ರೆ ಈ ಮಳೆಗಾಲದಲ್ಲಿ ಕೂಡ ನಾವು ಅದನ್ನು ಉಪಯೋಗಿಸಲಿಕ್ಕೆ ಬರ್ತದೆ. ನೋಡಿ, ಸ್ಟೋರ್ ಮಾಡಿಟ್ಕೊಂಡ್ರೆ ಅದರಿಂದ ನಾವು ಈ ಶರ್ಬತ್ ಮಾಡ್ಬೋದು, ಅಥವಾ ಇದರಿಂದ ಈ ತಿಳಿ ಸಾರು ಅಂತೇಳಿ ಒಂದು ಮಾಡಲಿಕ್ಕೆ ಆಗ್ತದೆ. ಈ ಪುನರ್ಪುಳಿ ಒಂದು ಈ ಪಿತ್ತ ಪ್ರಕೋಪವನ್ನು ನಿವಾರಿಸುವಂಥ ಒಂದು ಗುಣ ಹೊಂದಿದೆ. ಈ ಪುನರ್ಪುಳಿಯಿಂದ ಈ ಮಳೆಗಾಲದಲ್ಲಿ ಕೆಲವರಿಗೆಲ್ಲ ಈ ಪಿತ್ತ ಹೆಚ್ಚಾಗುವಂಥ ಸಂದರ್ಭ ಇರ್ತದೆ. ಆ ಸಂದರ್ಭದಲ್ಲೆಲ್ಲ ನೋಡಿ ನಾವು ಇದನ್ನೊಂದು ಸಾರು ರೆಸಿಪಿ ಮಾಡಿ ಅದನ್ನು ನಾವು ಅನ್ನದ ಜೊತೆಗೆ ಕೂಡ ಕಲಸಿಕೊಂಡು ಊಟ ಮಾಡ್ಬೋದು, ಅಥವಾ ಹಾಗೆ ಕುಡಿಬೋದು ಕೂಡ. ಇದೊಂದು ಭಾರಿ ಒಳ್ಳೆಯ ಒಂದು ರೆಸಿಪಿ. ನೋಡಿ, ಇವತ್ತು ನಾನೀಗ ಆ ರೆಸಿಪಿಯನ್ನು ನಿಮ್ಮ ಮುಂದೆ ಮಾಡಿ ತೋರಿಸಲಿಕ್ಕಿದ್ದೇನೆ. ಮೊದಲಿಗೆ ನಾವು ಈ ಸಿಪ್ಪೆಯನ್ನು ಚೆನ್ನಾಗಿ ನೀರಾಗಿ ತೊಳ್ಕೊಳ್ಳುವ. ಪುನರ್ಪುಳಿ ಸಿಪ್ಪೆಗಳನ್ನು ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ತಿದ್ದೇನೆ. ಮೊದಲು ನಾನು ಇನ್ನೊಂದು ಪಾತ್ರೆಗೆ ಇದನ್ನು ಹಾಕಿಳ್ತಿದ್ದೇನೆ. ಈಗ ನಾನು ಅದಕ್ಕೆ ಒಂದು 3 ಗ್ಲಾಸ್ ನೀರು ಹಾಕಿಳ್ತಿದ್ದೇನೆ. ನೋಡಿ, ಇವಾಗ ನಾನು ಈ ಪುನರ್ಪುಳಿ ಸಿಪ್ಪೆಯನ್ನು ನೀರು ಹಾಕಿ ಒಲೆ ಮೇಲೆ ಕುದಿಲಿಕ್ಕೆ ಇಟ್ಟಿದ್ದೇನೆ. ಚೆನ್ನಾಗಿ ನಮಗೆ ಇದು ಕುದೀಲಿ. ನೋಡಿ, ಪುನರ್ಪುಳಿ ರಸ ಚೆನ್ನಾಗಿ ಕುದೀತಾ ಉಂಟು. ನೋಡಿ, ಕಲರ್ ಎಲ್ಲ ಚೇಂಜ್ ಆಗಿದೆ ಈಗ. ಇವಾಗ ನಾನು ಒಂದು 4 ಮೆಣಸನ್ನು ಕಟ್ ಮಾಡಿ ಇದಕ್ಕೆ ಹಾಕಿಳ್ತಿದ್ದೇನೆ. ಒಂದು 4 ಒಣ ಮೆಣಸು ಕಟ್ ಮಾಡಿ ನಾವು ಇದಕ್ಕೆ ಸೇರಿಸಿಕೊಳ್ಬೇಕು ಇವಾಗ. ಅದೇ ರೀತಿ ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಇನ್ನು ಸ್ವಲ್ಪ ಕುದೀಲಿ. ನೋಡಿ, ಇವಾಗ ಕಲರ್ ಎಲ್ಲ ಬಿಟ್ಕೊಂಡಿದೆ. ನೋಡಿ ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ ಕಲರ್. ಇನ್ನೊಂದು ಸ್ವಲ್ಪ ಹೊತ್ತು ಕುದೀಲಿ ಇದು. ನೋಡಿ, ನಮ್ಮ ಪುನರ್ಪುಳಿ ಸಾರು ಚೆನ್ನಾಗಿ ಕುದಿದು ನೋಡಿ ಯಾವ ರೀತಿಯಾಗಿ ಕಲರ್ ಬಿಟ್ಟಿದೆ ಅಂತ. ಇವಾಗ ನಾವು ಇದನ್ನು ಒಲೆಯಿಂದ ಕೆಳಗೆ ಇಳಿಸಿಕೊಳ್ಳುವ. ನಂತರ ಇದಕ್ಕೆ ಒಂದು ಒಗ್ಗರಣೆ ಮಾಡುವ. ನೋಡಿ, ಇವಾಗ ನಾವು ಒಗ್ಗರಣೆ ತಯಾರಿ ಮಾಡುವ.
ನೋಡಿ, 2 ಬೆಳ್ಳುಳ್ಳಿ ತಗೊಂಡಿದ್ದೇನೆ ನಾನು ಇವಾಗ. ಸ್ವಲ್ಪ ಜಜ್ಜಬೇಕು ನೋಡಿ. ನೋಡಿ, ಒಂದೆರಡು ಸಲ ಕರಿಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಕುಮಟೆ ಮೆಣಸನ್ನು ಕಟ್ ಮಾಡಿ ಹಾಕಿ ಹೇಳ್ತಿದ್ದೇನೆ. ಇದಕ್ಕೆ ತೆಂಗಿನೆಣ್ಣೆ. ನೋಡಿ, ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿತಾ ಉಂಟು ಒಗ್ಗರಣೆಯಲ್ಲಿ. ಇವಾಗ ನಾವು ಈ ಒಗ್ಗರಣೆಯನ್ನು ಪುನರ್ಪುಳಿ ಸಾರಿಗೆ ಸೇರಿಸಿಕೊಳ್ಳುವ. ನೋಡಿ, ನಮ್ಮ ಪುನರ್ಪುಳಿ ಸಾರು ತಯಾರಾಗಿದೆ. ನೋಡಿ, ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಉಂಟು. ನೋಡಿ, ಇವಾಗ ನಾನು ಈ ಪುನರ್ಪುಳಿ ರಸವನ್ನು ಸ್ವಲ್ಪ ಟೇಸ್ಟ್ ನೋಡುವ. ಸೂಪರಾಗಿ ಬಂದಿದೆ. ಉಪ್ಪು, ಹುಳಿ, ಖಾರ ಎಲ್ಲ ಸೇರಿ ಇದನ್ನು ನಾವು ಅನ್ನದ ಜೊತೆಗೆ ಕಲಸಿಕೊಂಡು ಊಟ ಮಾಡ್ಬೋದು, ಅಥವಾ ಹಾಗೆ ಸೂಪ್ ಥರ ಕೂಡ ಕುಡಿಬೋದು. ಇದೇ ಮತ್ತು ನಾನೀಗ ಈ ಪುನರ್ಪುಳಿ ರಸದಿಂದ ಜ್ಯೂಸ್ ಮಾಡೋದನ್ನು ಕೂಡ ತೋರಿಸಿಕೊಟ್ಟಿದ್ದೇನೆ ಹಿಂದೆ ವಿಡಿಯೋ ಮಾಡಿ. ಅದೇ ರೀತಿ ನಮಗೆ ಈ ಪುನರ್ಪುಳಿಯನ್ನು ನೀರಿನಲ್ಲಿ ನೆನೆ ಹಾಕಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಉಪ್ಪು ಹಾಕಿ ಇದರ ರಸವನ್ನು ಕೂಡ ಕುಡಿಬೋದು. ಇದು ಕೂಡ ನಮಗೆ ಪಿತ್ತಬಾಧೆಯನ್ನು ನಿವಾರಿಸಲಿಕ್ಕೆ ಭಾರಿ ಒಂದು ಪ್ರಯೋಜನಕಾರಿಯಾಗಿದೆ. ಅದಕ್ಕೆ ಹೇಳುದು ಈ ಪುನರ್ಪುಳಿಯನ್ನು ಪಿತ್ತ ನಿವಾರಕ ಅಂತ ಹೇಳಿ. ಹಾಗೆ ಇದು ಇಂಥ ರೆಸಿಪಿಯನ್ನೆಲ್ಲ ನಾವು ಮಾಡಿ ಕುಡಿಯುವ, ಇದು ಆರೋಗ್ಯ ಕೂಡ ಭಾರಿ ಒಳ್ಳೆಯದು ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೆಲ್ಲರಿಗೂ ನಮಸ್ಕಾರ.